ಹಾ, ನೋಡ್ತೀವಿ.
ಓಕೆ, ಯಾರು ಚೆನ್ನಾಗ್ ಆಡ್ತಾ ಇದಾರೆ ನಿಮ್ ಪ್ರಕಾರ? ಯಾರು ಚೆನ್ನಾಗ್ ಆಡ್ತಾರೆ?
ರಕ್ಷಿತಾ, ಗಿಲ್ಲಿ ಚೆನ್ನಾಗ್ ಆಡ್ತಿದ್ದಾರೆ.
ಚೆನ್ನಾಗ್ ಆಡ್ತಾ ಇದಾರೆ. ಓಕೆ, ಈಗ Ashwinigowda ರಕ್ಷಿತಾಗೆ ಮತ್ತೆ ಗಿಲ್ಲಿಗೆ ಯಾವಾಗ್ಲೂ ಟಾರ್ಗೆಟ್ ಮಾಡ್ಕೊಂಡ್ ಮಾತಾಡ್ತಾರಲ್ಲ, ಮತ್ತೆ ಈಗ ರಿಷಿಕಾ ಒಬ್ರು ಜಾಯ್ನ್ ಆಗಿದಾರಲ್ಲ, ಏನ್ ಅನ್ಸುತ್ತಕ್ಕ?
ಅವ್ರು ಮುಂಚೆನೆ ಗೊತ್ತಿರುತ್ತೆ ರಕ್ಷಿತಾ ಗಿಲ್ಲಿ ಬರ್ತಾರೆ ಅಂತ. ಅದಕ್ಕೆ ಟಾರ್ಗೆಟು. ರಕ್ಷಿತನ್ ಕಂಡ್ರೆ ಅವ್ರಿಗೆ ಆಗಲ್ಲ, ತುಂಬಾ ಅವಳ ಮೇಲೆ ಇದ್ ಮಾಡ್ತಿರ್ತಾರೆ, ಟಾರ್ಗೆಟ್ ಮಾಡ್ತಿರ್ತಾರೆ.
ಟಾರ್ಗೆಟ್ ಮಾಡ್ತಿರ್ತಾರೆ. ಓಕೆ, ನಿಮ್ಗ್ ನೋಡ್ತಾ ಇರ್ಬೇಕಾದ್ರೆ ನಿಮ್ಗೆ ಏನ್ ಅನ್ಸುತ್ತಕ್ಕ ಅವನ್ನೆಲ್ಲ ಕೇಳ್ದಾಗ ನೋಡ್ದಾಗ?
ಅದೇ ರಕ್ಷಿತನ್ ಮೇಲೆ ತುಂಬಾ ಇದ್ ಮಾಡ್ತಾರೆ, ಒಂಥರ ಬಡವ್ರ ಮನೆಯಿಂದ ಬಂದಿರೋ ಹುಡುಗಿ ಗೆಲ್ಬೇಕು, ಗಿಲ್ಲಿನೂ ಗೆಲ್ಬೇಕು.
ಓಕೆ, ಈಗ ಆತರ ಬಡವ್ರ ಮನೆಯಿಂದ ಬಂದಿರೋರು ಸುಮಾರು ಜನ ಇದ್ದೀವಿ ಅಂತ ಅಂತಾರೆ ಬಿಗ್ ಬಾಸ್ ಮನೆ ಒಳಗಡೆ. ನಾವು ಬಡವ್ರೆ ನಾವು ಬಡವ್ರೆ ಅಂತಾರೆ. ಏನಂತೀರಿ ಅದು?
ಏನಂತೀವಿ, ಮೊನ್ನೆ ಒಂದ್ ಮಾತಂದು ನಾನು
ಎಸ್,
100 ಫಿಲಮ್ ಏನೋ ಮಾಡಿದೀನಿ.
ಯಾರು?
Ashwinigowda 100 ಪಿಕ್ಚರ್ ಮಾಡಿದೀನಿ, ನೀನು ನನ್ನ ವಯಸ್ಸು ಬರೋಷ್ಟೊತ್ತಿಗೆ ನೀನ್ ಅಷ್ಟ್ ಪಿಕ್ಚರ್ ಮಾಡು ಅಂದು ಯೂಟ್ಯೂಬ್.
100 ಪಿಕ್ಚರ್. ಹೌದು, ಹೌದೌದು, ಯೂಟ್ಯೂಬ್ ನೀವು ಗಿಲ್ಲಿ ಹೇಳ್ದ ಅದಕ್ಕೆ.
ಅದೇ ನೀವು ಮಾಡಿ ತೋರ್ಸಿ ಅಂತಂದ್ರು.
ಯೂಟ್ಯೂಬ್ ಮಾಡೋದಷ್ಟು ಈಸಿ ಅಲ್ಲ, ಯೂಟ್ಯೂಬ್ ಮಾಡಿ ನೀವು ತೋರಿಸಿ ಆಮೇಲೆ ಗೊತ್ತಾಗತ್ ನಿಮ್ಗೆ ಅದೆಷ್ಟ್ ಕಷ್ಟ ಇದೆ ಅಂತ ಗಿಲ್ಲಿ ಅಂದ. ಅದ್ರ ಬಗ್ಗೆ ಏನ್ ಅನ್ಸುತ್ತ ಅವೆಲ್ಲ ನೋಡ್ದಾಗ?
ಏನ್ ಅನ್ಸುತ್ತೆ, ಅದೇ ಗಿಲ್ಲಿ ಇವರೆಲ್ಲ ತುಂಬಾ ಸಪೋರ್ಟ್ ಮಾಡ್ತಿದ್ದಾರೆ, ರಕ್ಷಿತಾ ಅವರೆಲ್ಲ ಅಷ್ಟೇ.
ಹಾ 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 ಸಪೋರ್ಟ್ ಮಾಡ್ತಿದ್ದಾರೆ. ಇನ್ನು ಮೊದ್ಲೆಲ್ಲ ಜಾನ್ವಿ ಇದ್ರು Ashwinigowda ಜೊತೆ, ಈಗ ರಿಷಿಕಾ ಜಾಯ್ನ್ ಆಗಿದ್ದಾರೆ. ರಿಷಿಕಾ ಜಾಯ್ನ್ ಆಗಿದ್ದು ಅಲ್ದೇನೆ ಗಿಲ್ಲಿಗ್ ಮನೆ ಹೊಡೆದ್ರು, ಅದೆಲ್ಲ ನೋಡ್ದಾಗ ಏನ್ ಅನ್ಸುತ್ತೆ?
ಅವಳಿಗೆ ಇನ್ನೂ ಬುದ್ಧಿ ಬಂದಿಲ್ಲ, ಈಗ ಅವಳ ಜೊತೆ ಹೊಸ್ದಾಗ್ ಸೇರಿದಾಳೆ, ಅವಳಿಗೂ ಅನುಭವ ಆಗುತ್ತೆ.
ಹಾ ಹಾ
ಈಗ ಜಾನ್ವಿಗೆ ಇವಾಗ ಬುದ್ಧಿ ಬಂದಿದೆ.
ಹಾ ಜಾನ್ವಿ ಬುದ್ಧಿ ಬಂದ್ ಸೈಡ್ ಬಂದಿದ್ದಾರೆ, ಇನ್ನು ರಿಷಿಕಾ ಹೊಸ್ದಾಗ್ ಬಂದಿದ್ದಾಳೆ.
ಬುದ್ಧಿ ಬಂದ್ ಸೈಡಿಗೆ ಬಂದಿದೆ. ರಿಷಿಕಾ ಹೊಸ್ದಾಗ್ ಬಂದಿದ್ದಾಳೆ, ಮೊನ್ನೆ ಒಂದೇಟು ಹೊಡೆದ್ಲು.
ಹಾ ಹೌದು, ಬಟ್ಟೆ ಎಲ್ಲ ತೆಗೆದು.
ಅದೇ ಬೇರೆ ಯಾರಾದ್ರೂ ಆ ಸ್ಥಾನದಲ್ಲಿ ಇದ್ದಿದ್ರೆ ಈಚೆ ಹಾಕ್ತಾ ಇದ್ರು, ಆಚೆ ಹಾಕಿಲ್ಲ.
ಹೌದು, ಇನ್ನು ಯಾರು ರಿಷಿಕಾ ಬರ್ಬೇಕಾದ್ರೆ ಫಸ್ಟ್ ಏ Ashwinigowda ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅನ್ಕೊಂಡ್ ಬಂದ್ರು ಹೊರಗಡೆ ಒಳಗಡೆಗೆ.
ಏನು ಮಾಡಕ್ ಆಗಿಲ್ಲ, ಅವಳ ಜೊತೆನೆ ಸೇರಿದಾಳೆ.
ಹಾ ಹ್ಮ್ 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 ಹ್ಮ್
ಏನು ಮಾಡಕ್ ಆಗಿಲ್ಲ, ಅವಳ ಜೊತೆನೆ ಸೇರಿದಾಳೆ ಅವಳು.
ಓಕೆ, ಅವ್ರ ಜೊತೆಗೆ ಸೇರ್ಕೊಂಡು
ಅವ್ರ ಜೊತೆ ಸೇರ್ದಾರೆಲ್ಲ.
ಮೂರ್ ಮೂರ್ ದಿನಕ್ಕೆ ಹೋಗ್ತಾವ್ರೆ.
ಅಷ್ಟೇ.
ಇನ್ನು ಕಾಕ್ರೋಚ್ ಸುದಿ ಅವ್ರ ಬಗ್ಗೆ ಏನ್ ಹೇಳ್ತೀರಿ?
ಕಾಕ್ರೋಚ್ ಬಗ್ಗೆ ಏನ್ ಹೇಳೋಣ, ಅವರು ಅವ್ರ ಜೊತೆನೆ ಸೇರ್ಕೊಂಡಿದ್ದಾರೆ, ಅಶ್ವಿನಿ ಗೌಡನ್ ಜೊತೆನೆ ಸೇರ್ಕೊಂಡಿದ್ದಾರೆ.
ಹಾ ಹಾ Ashwinigowda ಜೊತೆಗೆ ಅವರು ಸೇರ್ಕೊಂಡಿದ್ರು. ಈಗ ಬಕೆಟ್ ಅನ್ನೋದು ದೊಡ್ಡ ಇಶ್ಯೂಸ್ ಆಗ್ತಾ ಇತ್ತಕ್ಕ, ಓಕೆನಾ? ಬಕೆಟ್ ಬಕೆಟ್ ಅಂತ ಅಲ್ಲಿ ನಿಜವಾಗ್ಲೂ ಬಕೆಟ್ ಹಿಡಿತಾ ಇರೋರು ಯಾರು ಬಿಗ್ ಬಾಸ್ ನಲ್ಲಿ ನೀವು ನೋಡ್ತಾ ಇರೋ ಪ್ರಕಾರ?
Ashwinigowda, ರಿಷಿ, ಅದೇ ಈಗ ಹೇಳಿದ್ರಲ್ಲ ಕಾಕ್ರೋಜು, ಅವರೆಲ್ಲ ಇದಾರೆ.
ಹಾ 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 ಇವರೆಲ್ಲ ಬಕೆಟ್ಗಳು ಹಿಡಿತಾವ್ರೆ.
ಇವಾಗ ಅವನ ಹೆಸರೇನು ಧ್ರುವ ಅಂದ ಅವನೇ, ಅವರು ಅವ್ರ ಹುಡುಗಿ ಜೊತೆಲೇ ಇದ್ದ, ತಂಗಿ ತಂಗಿ ಅನ್ಕೊಂಡು.
ಧ್ರುವನ್. ಹಾ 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 ಓಕೆ, ಈಗ ಇಷ್ಟ ದಿನ ಧ್ರುವಂತು ಮಲ್ಲಮ್ಮನ್ ಜೊತೆಗಿದ್ದ.
ಈಗ ಅವನು ಚೇಂಜ್ ಆಗಿದ್ದಾನೆ. ಅಯ್ಯೋ, ಇಬ್ರು ಜೊತೆಲೇ ಇದ್ರು,
ಹಾ, ಮಲ್ಲಮ್ಮ ಮತ್ತೆ ರಕ್ಷಿತಾ ಜೊತೆಗೆ.
ಇವಾಗ ಅವರು ಉಲ್ಟಾ ಆಗಿದ್ದಾರೆ ಈಗ.
ಉಲ್ಟಾ ಆಗಿದ್ದಾರೆ. ಓಕೆ, ನಿಮ್ ಪ್ರಕಾರ?
ತಂಗಿ ತಂಗಿ ಅನ್ಕೊಂಡಿದ್ದು ಇವಾಗ ಅವಳಿಗೆ ಕನ್ನಡ ಬರುತ್ತೆ, ನಾಟಕ ಆಡ್ತಾ ಇದ್ದಾಳೆ ಅಂತ ಇದ್ ಮಾಡ್ತಾ ಇದ್ದಾರೆ.
ನಾಟಕ ಆಡ್ತಾ ಇದ್ದಾಳೆ ಹಾ ಹಾ ಓಕೆ, ಅವನ್ನೆಲ್ಲ ನೋಡಿದಾಗ ನಿಮ್ಗೆ ಏನ್ ಅನ್ಸುತ್ತಕ್ಕ?
ಸರಿ.
ಅಂದ್ರೆ ಇವ್ರು ನಿಜವಾಗ್ಲೂ ಆಡ್ತಾವ್ರ, ಫೇಕ್ ಆಟ ಆಡ್ತಾವ್ರ ಅನ್ಸುತ್ತ?
ಅವ್ರೆಲ್ಲ ನಾಟಕ ಆಡ್ತಾ ಇದಾರೆ. ನನ್ಗೇನೋ ರಕ್ಷಿತಾ ಚೆನ್ನಾಗ್ ಆಟ ಆಡ್ತಾ ಇದ್ದಾಳೆ, ಅವಳು ನಾಟಕ ಆಡ್ತಾ ಇಲ್ಲ.
ರಕ್ಷಿತಾ ನಾಟಕ ಆಡ್ತಾ ಇಲ್ಲ.
ರಕ್ಷಿತಾ ನಾಟಕ ಆಡ್ತಾ ಇಲ್ಲ.
ಓಕೆ.
ಅವಳು ಹೊರಗಡೆ ಹೆಂಗಿದ್ಲೋ ಒಳಗೂ ಹಂಗೆ ಆಡ್ತಾ ಇದ್ದಾಳೆ.
ಹ್ಮ್ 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 ಹ್ಮ್. ಇನ್ನು ಮೌಂಟೇನ್ ರಘು ಅಂತ ಬಂದ್ರು.
ಅವ್ರು ಪರವಾಗಿಲ್ಲ.
ಅವ್ರ ಹೆಂಗೆ ಅವರು?
ಪರವಾಗಿಲ್ಲ ಅವ್ರು.
ಅವರು ಪರವಾಗಿಲ್ಲ. ಓಕೆ, ಮೌಂಟೇನ್ ರಘು ಅವರು ಚೆನ್ನಾಗ್ ಆಡ್ತಾ ಇದ್ದಾರೆ.
ಚೆನ್ನಾಗ್ ಆಡ್ತಾ ಇದ್ದಾರೆ.
ಓಕೆ, ಇನ್ನು ಅವ್ರನ್ನ ಬಿಟ್ಟು ಚೆನ್ನಾಗ್ ಆಡ್ತಾ ಇದಾರಪ್ಪ ಇವರು ಅನ್ನುವಂಥವ್ರು ಯಾರು?
ಅವ್ರ ಗಿಲ್ಲಿ, ಆಮೇಲೆ ರಕ್ಷಿತಾ, ಆಮೇಲೆ ಅವಳ ಹೆಸರು ಇನ್ನೊಬ್ರು ಗೊತ್ತಿಲ್ಲ. ಸೀರಿಯಲ್ ಅಲ್ಲಿ ಮಾಡಿದ್ದಾರೆ.
ಜಾನ್ವಿ ಅವರೆಲ್ಲ.
ಜಾಹ್ನವಿ ಅಲ್ಲ, ಇನ್ನು ಅವ್ರ ಹೆಸರು.
ರಾಶಿಕಾನ?
ರಾಶಿಕಾ ಅಲ್ಲ.
ಸ್ಪಂದನ?
ಸ್ಪಂದನ. ಆಮೇಲೆ ಇವಳು ಕಾವ್ಯ.
ಕಾವ್ಯ.
ಕಾವ್ಯ ಚೆನ್ನಾಗ್ ಆಡ್ತಾ ಇದ್ದಾಳೆ.
ಓಕೆ ಓಕೆ ಅಕ್ಕ, thanks ಅಕ್ಕ, thank you so much.
Thank you.